ವಿಡಿಯೋ ನೋಡ್ತಾ ಇರೋರೆಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ವೀಕ್ಷಕರೇ, ಇತ್ತೀಚೆಗಂತೂ ಎಂಥ ಹದಿಹರೆಯದ ವಯಸ್ಸಿನವ್ರಿಗೂ ಬಿಳಿ ಕೂದಲು ಅನ್ನೋದು ಕಾಮನ್ ಆಗಿಬಿಟ್ಟಿದೆ. ಹೌದು, ಎಂಥವ್ರಿಗೂ ಈ ಬಿಳಿ ಕೂದಲಿನ ಸಮಸ್ಯೆ ಕಾಡ್ತಾನೇ ಇದೆ. ಹಾಗಾಗಿ ಇವತ್ತು ನಾನು ಮನೆಯಲ್ಲೇ ಮಾಡ್ಕೊಳ್ಳೋ ನ್ಯಾಚುರಲ್ ಹೇರ್ ಡೈನ ಹೇಗೆ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಈ ವಿಡಿಯೋ ನಿಮಗೆ ತುಂಬಾ ಹೆಲ್ಪ್ಫುಲ್ ಆಗ್ಬೋದು. ನಾವು ಕೆಮಿಕಲ್ ಡೈನ ತಂದು ಹೊರಗಡೆಯಿಂದ ತಂದು ಅದನ್ನು ಹಚ್ಚೋದಕ್ಕಿಂತ ಈ ಥರ ಮನೆಯಲ್ಲೇ ಮಾಡಿಕೊಂಡು ನ್ಯಾಚುರಲ್ಲಾಗಿ ನಾವು hair dye ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲಿನ ಬೆಳವಣಿಗೆಯೂ ಸಹ ತುಂಬ ಚೆನ್ನಾಗಾಗುತ್ತೆ. ಮತ್ತು ನಮಗೆ ಯಾವುದೇ ಕೆಮಿಕಲ್ ಅನ್ನೋದು ನಮ್ಮ ತಲೆಗೆ ಹೋಗಲ್ಲ. ಇದು ಮನೆಯಲ್ಲೇ ಮಾಡ್ಕೊಳ್ಳೋ natural hair dye ಆಗಿರೋದ್ರಿಂದ ನಮಗೆ ತುಂಬ ಆರೋಗ್ಯಕರವಾಗಿದ್ದು ಮತ್ತು ನಮ್ಮ ಕೂದಲು ಸಹ ತುಂಬಾ ಕಪ್ಪು ಬಣ್ಣಕ್ಕೆ ತಿರುಗುತ್ತೆ. ಎಲ್ಲ ಬಿಳಿ ಕೂದಲುಗಳು ಸಹ ತುಂಬ ಕಪ್ಪಾಗ್ತವೆ. ಹೌದು, ಇದನ್ನು ನಾವು ಒಮ್ಮೆ ಹಚ್ಚಿದ್ರೆ ಸಾಕು, ಪದೇ ಪದೇ ಹಚ್ಚೋ ಹಾಗಿಲ್ಲ. ಈ ರೀತಿ ನಾವು ಮನೆಯಲ್ಲೇ ಮಾಡಿಕೊಂಡು ಹಚ್ಚೋದ್ರಿಂದ ಇದು ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಸಹ ಆಗಲ್ಲ. ಮತ್ತು ಈ ಕೆಮಿಕಲ್ ಡೈ ತಂದು ಹಚ್ಚೋದ್ರಿಂದ ಕಣ್ಣು ಹುರಿಯೋದು ಮತ್ತು ಕೂದಲು ಬೇಗನೆ ಹಾಳಾಗೋದು, ಉದುರೋದು ಈ ರೀತಿಯೆಲ್ಲ ಆಗ್ತವೆ. ಆದರೆ ಮನೆಯಲ್ಲೇ ಮಾಡಿಕೊಂಡು ಹಚ್ಚೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ಗಳಾಗಲ್ಲ. ಹಾಗಾಗಿ ಇದು ಒಂದು ಬೆಸ್ಟ್ ವೇ ಅಂತಲೇ ಹೇಳ್ಬೋದು. I hope ನಿಮಗೆ ಈ ವಿಡಿಯೋ ತುಂಬ ಯೂಸ್ಫುಲ್ ಆಗುತ್ತೆ ಅನ್ಕೋತೀನಿ. ವಿಡಿಯೋ ನೋಡ್ತಾ ಇರೋರೆಲ್ಲರೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆದರೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಬನ್ನಿ, ತಡ ಮಾಡದೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಇಲ್ಲಿ ಇದು ಎಷ್ಟು ಕಪ್ಪು ಬಣ್ಣಕ್ಕೆ ಬಂದಿದೆ ಅಂತ. ಇದು ಮನೆಯಲ್ಲೇ ಮಾಡ್ಕೊಂಡಿರೋ natural hair dye. ನಾನಿಲ್ಲಿ ನೀರಾಕಿ ಅದನ್ನ ತೊಳೆದು ತೋರಿಸ್ತಾ ಇದ್ದೀನಿ. ಆ ಬಣ್ಣ ಒಂಚೂರು ಹೋಗಲ್ಲ. ಹೌದು, ಇದೇ ರೀತಿ ಸಹ ನಮ್ಮ ತಲೆಗೂ ಅಂಟುತ್ತೆ. ಮತ್ತು ತಲೆಯಲ್ಲಿರೋ ಎಲ್ಲ ಬಿಳಿ ಕೂದಲು ಸಹ ನ್ಯಾಚುರಲ್ ಆಗಿ ಕಪ್ಪಾಗ್ತವೆ. ನಾವು ಯಾವುದೇ ಕೆಮಿಕಲ್ ಬಳಸ್ದಲೇ ನಮ್ಮ ಕೂದಲನ್ನು ನ್ಯಾಚುರಲ್ ಆಗಿ ಕಪ್ಪು ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು ತೊಗೊಂಡಿದ್ದೀನಿ. ಇದು ಒಂದು ಹಿಡಿ ಆಗುವಷ್ಟು ಕರಿಬೇವು ಸೊಪ್ಪು ತೊಗೊಂಡಿದ್ದೀನಿ. ಕರಿಬೇವು ನಮ್ಮ ಕೂದಲಿಗೆ ತುಂಬಾ ಒಳ್ಳೆಯದು. ಇದು ನಮ್ಮ hair growth ಮಾಡೋದಕ್ಕೆ ತುಂಬ ಸಹಾಯ ಮಾಡುತ್ತೆ. ಮತ್ತು ಇಲ್ಲಿ ನಾನು ಸ್ವಲ್ಪ ಮೆಂತ್ಯ, ನೀವು ಅಟ್ ಎ ಟೈಮ್ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳೋದಕ್ಕೆ ಮೆಂತ್ಯ ತಗೊಳ್ಳಿ. ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ ತಗೊಂಡಿದ್ದೀನಿ. ಮೆಂತ್ಯನೂ ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬಾ ಪ್ರಯೋಜನಕಾರಿ. ಇದು ನಮ್ಮ ದೇಹವನ್ನು ತಂಪು ಮಾಡುತ್ತೆ, ಜೊತೆಗೆ ನಮ್ಮ ಹೇರ್ಗೆ ತುಂಬ ಬೆನಿಫಿಟ್ ಕೊಡುತ್ತೆ. ನಂತರ ನಾನಿಲ್ಲಿ ಕಲೋಂಜಿ ಸೀಡ್ಸ್, ಕಪ್ಪು ಜೀರಿಗೆನ ತಗೊಂಡಿದ್ದೀನಿ. ಇದು ಎಲ್ಲ ಗ್ರಂಥಿ ಅಂಗಡಿಗಳಲ್ಲೂ ಸಿಗುತ್ತೆ. ಈ ಕಪ್ಪು ಜೀರಿಗೆನೂ ಅಷ್ಟೇ ನಮ್ಮ ಕೂದಲಿನ ಬೆಳವಣಿಗೆ ಮತ್ತು ನಮ್ಮ ಕೂದಲನ್ನು ಕಪ್ಪು ಮಾಡೋದಕ್ಕೆ ತುಂಬ ಮಹತ್ತರ ಪಾತ್ರವನ್ನು ವಹಿಸುತ್ತೆ. ಹಾಗಾಗಿ ಇಲ್ಲಿ ಕಪ್ಪು ಜೀರಿಗೆ ತೊಗೊಂಡಿರೋದು.
ನಂತರ ನಾನಿಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡು ಅದಕ್ಕೆ ಕರಿಬೇವು ಮತ್ತು ಮೆಂತ್ಯ ಮತ್ತು ನಾನು ತೊಗೊಂಡಿರೋವಂಥ ಕಲೋಂಜಿ ಸೀಡ್ಸ್ ಅಂದರೆ ಕಪ್ಪು ಜೀರಿಗೆ ಇವೆಲ್ಲನೂ ಹಾಕ್ಕೊಂಡು ನಾವು ತರ್ತರಿಯಾಗಿ ರುಬ್ಕೋಬೇಕು. ತುಂಬ ನುಣ್ಣಗೆ ರುಬ್ಕೊಳ್ಳೋದು ಬೇಡ, ತರ್ತರಿಯಾಗಿ ರುಬ್ಕೊಂಡ್ರೆ ಸಾಕು. ಇಲ್ಲಿ ನಾನು ಬಳಸ್ತಾ ಇರೋ ಎಲ್ಲವೂ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ಗಳಾಗಲ್ಲ. ಇವೆಲ್ಲನೂ ಸಹ ನಮ್ಮ ತಲೆ ಕೂದಲಿನ ಬೆಳವಣಿಗೆಗೂ ಸಹ ತುಂಬಾ ಪ್ರಯೋಜನಕಾರಿ ಮತ್ತು ನಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡ್ತವೆ. ಅದು ಹೇಗೆ ಅಂತ ನೋಡೋಣ ಬನ್ನಿ. ಇಲ್ಲಿ ನೋಡಿ, ತರ್ತರಿಯಾಗಿ ರುಬ್ಕೊಂಡಿದ್ದಾಯಿತು. ಈ ಹದಕ್ಕೆ ಬಂದರೆ ಸಾಕು. ಈ ರುಬ್ಕೊಂಡಿರೋಂಥ ಮಿಶ್ರಣನ ನಾವು ಚೆನ್ನಾಗಿ ಹುರ್ಕೊಳ್ಬೇಕು. ಅಂದರೆ ನಾವಿಲ್ಲಿ ಕಬ್ಬಿಣದ ಬಾಣಲಿನ ತೊಗೊಂಡ್ರೆ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಅದು ಒಂದು ಕಪ್ಪು ಕಲರನ್ನು ನ್ಯಾಚುರಲಾಗಿ ಕೊಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗಾಗಿ ಕಬ್ಬಿಣದ ಬಾಣಲಿ ತೊಗೊಳ್ಳಿ ಅಂತ ಹೇಳ್ತಿರೋದು. ನಿಮ್ಮ ಹತ್ರ ಇಲ್ಲ ಅಂದರೆ ಯಾವುದೇ ಬಾಣಲಿ ತೊಗೊಂಡ್ರೂ ನಡೆಯುತ್ತೆ. ನೋಡಿ, ಇಲ್ಲಿ ನಾನು ಕಬ್ಬಿಣದ ಬಾಣಲಿಲಿ ಆ ಮಿಶ್ರಣವನ್ನು ಹಾಕಿ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲೇ ಹುರ್ಕೊಳ್ಳಿ. ಇದನ್ನು ಕೈ ಬಿಡದೆ ಚೆನ್ನಾಗಿ ತಿರುಗಿಸ್ತಾ ಇರಬೇಕು. ಆಗ ಯಾವುದೇ ತಳ ಹೊತ್ತಲ್ಲ ಮತ್ತು ನಮಗೆ ಒಳ್ಳೆ ಕಲರ್ ಅನ್ನೋದು ಕೊಡುತ್ತೆ. ಈ ರೀತಿ ನಿಧಾನವಾಗಿ ತಿರುಗಿಸ್ತಾ ಇರಿ, ಚೆನ್ನಾಗಿ ಹುರ್ಕೊಳ್ಳಿ. ಲೋ ಫ್ಲೇಮಲ್ಲೇ ಚೆನ್ನಾಗಿ ಹುರ್ಕೊಂಡು ಈ ಹುರಿದಿರೋ ಮಿಶ್ರಣ ಪೂರ್ತಿಯಾಗಿ ಕಪ್ಪು ಬಣ್ಣಕ್ಕೆ ಬರಬೇಕು. ಅಲ್ಲಿವರೆಗೂ ನಾವು ಹುರ್ಕೋಬೇಕು. ಒಂದು 4ರಿಂದ 5 ನಿಮಿಷ ಆಗುತ್ತೆ, ಅಷ್ಟು ಟೈಮ್ ಬೇಕು ಅದು ಪೂರ್ತಿ ಕಪ್ಪು ಆಗೋವರೆಗೂ. ಅಲ್ಲಿವರೆಗೂ ಹುರ್ಕೋಬೇಕು. ನೋಡಿ, ಇಲ್ಲಿ ಪೂರ್ತಿ ಕಪ್ಪಾಗಿದೆ ಆ ಮಿಶ್ರಣ, ಪೂರ್ತಿ ಇಲ್ಲಿ ಕಪ್ಪಾಗಿದೆ. ಇಲ್ಲಿವರೆಗೂ ನಾವು ಹುರ್ಕೋಬೇಕು. ಹುರ್ಕೊಂಡಿದ್ದಾದಮೇಲೆ ಫ್ಲೇಮನ್ನು ಆಫ್ ಮಾಡಿ ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ನೋಡಿ, ಇಲ್ಲಿ ಎಷ್ಟು ನ್ಯಾಚುರಲಾಗಿ ಎಷ್ಟು ಕಪ್ಪು ಕಲರ್ ಬಂದಿದೆ. ನಾವು ಹಾಕಿರೋದು ಗ್ರೀನ್ ಮತ್ತು ಮೆಂತ್ಯ ಕಲರು ಇವೆಲ್ಲವೂ ಹೋಗಿ ಅದು ಕಪ್ಪು ಬಣ್ಣಕ್ಕೆ ತಿರುಗಿದೆ. ಇಲ್ಲಿವರೆಗೂ ಹುರ್ಕೊಂಡ್ರೆ ಇದು ಒಂದೊಳ್ಳೆ ನ್ಯಾಚುರಲ್ ಆಗಿರೋ ಕಲರನ್ನು ನಮಗೆ ಕೊಡುತ್ತೆ. ಈ ಪೂರ್ತಿಯಾಗಿ ಹುರಿದಿರೋಂಥ ಮಿಶ್ರಣನ ಮತ್ತೆ ನಾವು ಜಾರ್ಗೆ ಹಾಕ್ಕೊಂಡು ಅದನ್ನು ನೈಸ್ ಪೌಡರ್ ಮಾಡ್ಕೋಬೇಕು. ಏನು ನಮಗೆ ಕೆಮಿಕಲ್ ಡೈ ಅನ್ನೋದು ಸಿಗುತ್ತಾ ಪೌಡರ್ ರೀತಿ, ಆ ರೀತಿ ಅದಾಗುತ್ತೆ. ಆ ರೀತಿ ಬರೋವರೆಗೂ, ಅಂದರೆ ನೈಸ್ ಪೌಡ್ರ್ ಆಗೋವರೆಗೂ ಅದನ್ನು ರುಬ್ಕೋಬೇಕು. ರುಬ್ಕೊಂಡಾದ ನಂತರ ಅದು ನೈಸ್ ಪೌಡ್ರ್ ಅನ್ನೋದು ನಮಗೆ ಸಿಗುತ್ತೆ. ನೋಡಿ, ಇಲ್ಲಿ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ರುಬ್ಕೊಂಡಾದಮೇಲೆ ಪೌಡ್ರ್ ಮಾಡಿದ ಮೇಲೆ ಇದು ಈ ರೀತಿ ಕಾಣುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಕಲರು. ಇದು ನ್ಯಾಚುರಲಾಗಿ ಇಷ್ಟು ಚೆನ್ನಾಗಿ ಕಲರ್ ಬರುತ್ತಾ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಈ natural hair dye. ಇದು ನಮ್ಮ ಕೂದಲಿನ ಬೆಳವಣಿಗೆಗೆ ಮತ್ತು ನಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡೋದಕ್ಕೆ ಎಲ್ಲ ರೀತಿಯಿಂದಲೂ ಸಹಾಯ ಮಾಡುತ್ತೆ. ನೋಡಿ, ಎಷ್ಟು ಚೆನ್ನಾಗಿದೆ ಅಂತ.
ಇದೇ ರೀತಿಯೇ ಅವರು ಮಾಡೋದು, ಬಟ್ ಅವರು ಕೆಮಿಕಲ್ ಯೂಸ್ ಮಾಡ್ತಾರೆ. ನಾವು ನ್ಯಾಚುರಲಾಗಿ ಸಿಗುವಂಥ ಪದಾರ್ಥಗಳು, ಮನೆಯಲ್ಲೇ ಸಿಗುವಂಥ ಪದಾರ್ಥಗಳನ್ನ ಬಳಸ್ಕೊಂಡು ಈ ರೀತಿ ಕಪ್ಪು ಹೇರ್ ಡೈಯನ್ನು ಮಾಡ್ಕೊಂಡಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿದೆ ಇದು. ಪೌಡ್ರ್ ರೀತಿ, ಫುಲ್ ಪೌಡ್ರ್ ರೀತಿ ಆಗಿದೆ ಅದು. ಈ ಪೌಡ್ರೇ ನಮಗೆ natural hair dye powder. ಇದನ್ನು ನಾವು ಹೇಗೆ ತಲೆಗೆ ಹಚ್ಕೊಳ್ಳೋದು ಮತ್ತು ಇದನ್ನು ಯಾವ ರೀತಿ ಮತ್ತೆ ಮಾಡಿಕೊಂಡು ನಮ್ಮ ತಲೆಗೆ ಹಚ್ಕೊಂಡು ನಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡೋದು ಅಂತ ನೋಡೋಣ ಬನ್ನಿ. ನಂತರ ಇಲ್ಲಿ ನಾವು ಒಂದು ಪ್ಲಾಸ್ಟಿಕ್ ಬೌಲ್ ತಗೊಳ್ಳಿ, ಯಾವುದಾದ್ರೂ ಪ್ಲಾಸ್ಟಿಕ್ ಬಟ್ಲಿದ್ರೆ ಅದನ್ನು ತಗೊಳ್ಳಿ. ಅದಕ್ಕೆ ನಾವು ಪೌಡ್ರ್ ಮಾಡಿಟ್ಕೊಂಡಿದ್ವಲ್ಲ ನ್ಯಾಚುರಲ್ hair color ಪೌಡರ್, ಅದನ್ನು ನಿಮ್ಮ ಕೂದಲಿಗೆ ಅನುಸಾರವಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಆ ಪೌಡ್ರನ್ನು ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಅದಕ್ಕೆ ಕೊಬ್ಬರಿ ಎಣ್ಣೆ ಹಾಕಬೇಕು. ಆ ಪೌಡರು ಬೇಯೋದಕ್ಕೆ ಎಷ್ಟು ಬೇಕೋ ಅಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೊಳ್ಳಿ. ಇಲ್ಲಿ ನಾನು ಬಳಸ್ತಾ ಇರೋದು ನಾವೇ ಮಾಡಿಸಿರೋ ಅಂಥ ಗಾಣದ ಕೊಬ್ಬರಿ ಎಣ್ಣೆ. ಅದು ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ತುಂಬ ಸಹಕಾರಿಯಾಗುತ್ತೆ. ನಾವು ಯಾವುದೋ ಕೆಮಿಕಲ್ ಕೊಬ್ಬರಿ ಎಣ್ಣೆ, ಯಾವುದೋ ಅಂಗಡೀಲಿ ಸಿಗೋ ಕೊಬ್ಬರಿ ಎಣ್ಣೆ ತಂದು ಬಳಸೋದಕ್ಕಿಂತ ಈ ರೀತಿ ಗಾಣದಲ್ಲಿ ಮಾಡಿರೋಂಥ ಕೋಲ್ಡ್ ಪ್ರೆಸ್ಡ್ ಆಯಿಲ್ ಅಂತೀವಲ್ಲ, ಆ ಕೊಕೊನಟ್ ಆಯಿಲ್ ಸಿಕ್ಕಿದ್ರೆ ತುಂಬ ಒಳ್ಳೆಯದು. ಅದನ್ನು ಬಳಸೋದ್ರಿಂದ ನಮಗೆ ತುಂಬ ಆರೋಗ್ಯಕರ. ನೋಡಿ ಇಲ್ಲಿ ಅದನ್ನ ಹಾಕ್ಕೊಂಡು ಆ ಪೌಡ್ರ್ ಜೊತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಆವಾಗ ಈ ಹದಕ್ಕೆ ಬರುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಕಲರ್. ನ್ಯಾಚುರಲಾಗಿ ಇಷ್ಟು ಕಪ್ಪು ಕಲರ್ ಬಂದಿದೆ ಅಂದರೆ ಅದೇ ಒಂದು ಖುಷಿ. ಹೌದು, ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿದೆ ಅಂತ. ಈ ಹೇರ್ ಡೈನೇ ಇದೇ ಈಗ hair dye ರೆಡಿ ಆಗಿದೆ ನಮಗೆ. ಈ ಹೇರ್ ಡೈನ ನಾವು ನಮ್ಮ ಅಷ್ಟೂ ಬಿಳಿ ಕೂದಲಿಗೆ ಹಚ್ಕೋಬೇಕು. ನಮ್ಮ ತಲೆಗೆ ಯಾವುದೇ ಎಣ್ಣೆ ಇಟ್ಟಿರಬಾರ್ದು, ನಮ್ಮ ಕೂದಲಿಗೆ ಯಾವುದೇ ಎಣ್ಣೆ ಹಚ್ಚಿರಬಾರ್ದು. ನಮ್ಮ ಕೂದಲು ಡ್ರೈ ಆಗಿರಬೇಕು. ಆಗ ಈ ಹೇರ್ ಡೈನ ಬಳಸಬೇಕು. ನೋಡಿ ನಾನಿಲ್ಲಿ ಕೈಯಲ್ಲಿ ತೆಗೆದು ತೋರಿಸ್ತಾ ಇದ್ದೀನಿ ಎಷ್ಟು ಚೆನ್ನಾಗಿದೆ ಈ ಕಲರ್ ಅಂತ. ಇದು ತೊಳೆದ್ರೂ ಹೋಗಲ್ಲ, ಅಷ್ಟು ಚೆನ್ನಾಗಿದೆ ಈ ಕಲರ್. ಈ hair dye ಅನ್ನೋದು ಅಷ್ಟು ಚೆನ್ನಾಗಿ ಬಂದಿರುತ್ತೆ. ನಾವು ಕೆಮಿಕಲ್ ಹೇರ್ ಡೈನ ಬಳಸೋದ್ಕಿಂತ ಈ ಥರ ನ್ಯಾಚುರಲಾಗಿ ಮನೇಲೇ ಮಾಡಿಕೊಂಡು ಬಳಸೋದು ನಮಗೆ ಆರೋಗ್ಯಕರ ಕೂಡ. ನೋಡಿ ಇಲ್ಲಿ ನಾನು ಕೈಗೆ ಹಚ್ಕೊಂಡು ತೋರಿಸ್ತಾ ಇದ್ದೀನಿ. ಈ ರೀತಿ ಈ hair dye ರೆಡಿ ಆಗಿರುತ್ತೆ. ಇದನ್ನು ನಾವು ನಮ್ಮ ಬಿಳಿ ಕೂದಲಿಗೆ ಹಚ್ಕೊಂಡು ಒಂದು 2 ಅವರ್ ಬಿಟ್ಟು ನಂತರ ನಾವು ಯಾವುದೇ ಶ್ಯಾಂಪೂನ ಯೂಸ್ ಮಾಡ್ದಲೇ ನಮ್ಮ ತಲೆನ ತೊಳ್ಕೊಬೇಕು, ಅಂದರೆ ನಮ್ಮ ಕೂದಲನ್ನ ತೊಳ್ಕೊಬೇಕು. ಬರೀ ತಣ್ಣೀರಿನಲ್ಲಿ ಅಥವಾ ಉಗುರು ಬಿಸಿ ನೀರಿನಲ್ಲಿ ಕೂದಲನ್ನ ತೊಳ್ಕೊಳ್ಳೋದ್ರಿಂದ ಈ ನ್ಯಾಚುರಲ್ haircolor ಅನ್ನೋದು ನಮ್ಮ ಕೂದಲಿಗೆ ಚೆನ್ನಾಗಿ ಹಿಡಿಯುತ್ತೆ. ಮಾರನೇ ದಿನ ಬೇಕಾದರೆ ನೀವು ಶ್ಯಾಂಪು ಮಾಡ್ಬೋದು, ಆಗ ಯಾವುದೇ ತೊಂದರೆ ಇಲ್ಲ. ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ haircolor ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ.
ನಮ್ಮ hair growth ಸಹ ತುಂಬ ಚೆನ್ನಾಗಿ ಆಗುತ್ತೆ. ಯಾಕೆಂದರೆ ನಾವಿಲ್ಲಿ ಬಳಸಿರೋದೆಲ್ಲ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ, ಮತ್ತು ಇಲ್ಲಿ ಕೊಕೊನಟ್ ಆಯಿಲ್ ಹಾಕಿದ್ದೀವಿ, ಅದು ಸಹ ನಮ್ಮ ಕೂದಲಿನ ಬೆಳವಣಿಗೆಗೆ ಸಹಾಯ ಮಾಡುತ್ತೆ. ಮತ್ತು ನಮ್ಮ ಬಿಳಿ ಕೂದಲನ್ನು ಕಪ್ಪು ಮಾಡೋದಕ್ಕೆ ಈ ನ್ಯಾಚುರಲ್ ಕಲರ್ ಅನ್ನೋದು ಸಹಾಯ ಮಾಡುತ್ತೆ. ಇದನ್ನು ನಾವು ಪದೇ ಪದೇ ಬಳಸೋದ್ರಿಂದ ನಮ್ಮ ಬಿಳಿ ಕೂದಲೆಲ್ಲ ಕಪ್ಪಾಗ್ತಾ ಬರ್ತವೆ. ಮತ್ತು ನಾವು ಒಂದು ಬಾರಿ ಹಚ್ಚಿ ಬಿಟ್ಬಿಡಬಾರ್ದು, ಪದೇ ಪದೇ ಇದನ್ನು ಹಚ್ತಾ ಬಂದಷ್ಟು ನಮ್ಮ ಬಿಳಿ ಕೂದಲೆಲ್ಲ ಕಪ್ಪಾಗ್ತವೆ. ಮತ್ತು ನಮ್ಮ ಮತ್ತೆ ಹುಟ್ಟೋ ಕೂದಲೆಲ್ಲ ಕಪ್ಪಾಗಿ ಹುಟ್ಟುತ್ತವೆ. ಹಾಗಾಗಿ ಇದನ್ನು ಬಳಸೋದ್ರಿಂದ ನಮಗೆ ತುಂಬ ಆರೋಗ್ಯಕರವೂ ಕೂಡ, ಮತ್ತು ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಸಹ ಆಗಲ್ಲ. ನೋಡಿ, ಇಲ್ಲಿ ಬೇಕಿದ್ರೆ ನಾನು ಇದನ್ನು ತೊಳೆದು ಸಹ ತೋರಿಸ್ತೀನಿ. ಈ hair dye ಮೇಲೆ ನಾನು ಇದನ್ನು ಈಗ ತಾನೇ ಕೈಗೆ ಹಚ್ಕೊಂಡಿರೋದು, ನಂತರನೇ ಇಮಿಡಿಯೇಟಾಗಿ ತೊಳೆದು ನೀರು ಹಾಕಿ ಅದ್ರ ಮೇಲೆ ತೋರಿಸ್ತಾ ಇದ್ದೀನಿ. ಅದು ಯಾವುದೇ ಕಲರ್ ಅನ್ನೋದು ಹೋಗಲ್ಲ. ಇದೇ ರೀತಿ ಸಹ ನಮ್ಮ ಕೂದಲಿಗೂ ಸಹ ತುಂಬ ಚೆನ್ನಾಗಿ ಹತ್ತುತ್ತೆ. ನಮ್ಮ ಅಷ್ಟೂ ಬಿಳಿ ಕೂದಲನ್ನು ಕಪ್ಪು ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಇದನ್ನಂತೂ ನೀವು ತಪ್ಪದೇ ಇದನ್ನು ನೀವು ಬಿಳಿ ಕೂದಲಿರೋರು ಬಳಸಲೇಬೇಕು. ಅದರಿಂದ ನಿಮಗೆ ಸಹ ತುಂಬಾ ಯೂಸ್ಫುಲ್ ಆಗುತ್ತೆ. ಇದು ಆರೋಗ್ಯಕರವೂ ಕೂಡ, ನಮಗೆ ಯಾವುದೇ ಸೈಡ್ ಎಫೆಕ್ಟ್ ಅನ್ನೋದು ಕೊಡಲ್ಲ. I think ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಬಟನ್ ಪ್ರೆಸ್ ಮಾಡಿ. ವಿಡಿಯೋ ಇಷ್ಟ ಆಗಿದರೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ, ನಮ್ಮ ಚಾನಲ್ಗೂ ಸಹ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ನನ್ನ ತುಂಬ ಹೃದಯದ ಪ್ರೀತಿಯ ಧನ್ಯವಾದಗಳು.